ನಮಸ್ಕಾರ, ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ವಿಶೇಷ ಡಿಯರ್ ಡಾಕ್ಟರ್ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಅಮೃತಾ ಗೌಡ. ಆರೋಗ್ಯ ಅನ್ನೋದು ಪ್ರತಿಯೊಬ್ಬರಿಗೂ ಕೂಡ ಬಹಳ ಮುಖ್ಯ. ಆದ್ರೆ ಎಲ್ಲರೂ ಒಂದಲ್ಲ ಒಂದು ಆರೋಗ್ಯ ಸಮಸ್ಯೆಗಳಿಂದ ಬಳಲ್ತಾ ಇರ್ತಾರೆ. ಇಂತಹ ಆರೋಗ್ಯ ಸಮಸ್ಯೆಗಳಿಗೆ ನಿಮ್ಮ ಡಿಯರ್ ಡಾಕ್ಟರ್ ಕಾರ್ಯಕ್ರಮದಲ್ಲಿ ಪರಿಹಾರಗಳನ್ನ, ಸಲಹೆಗಳನ್ನ ತಿಳಿಸ್ಕೊಡ್ತಾ ಬಂದಿದ್ದೀವಿ. ಇನ್ನು ಹೃದ್ರೋಗ ಸಮಸ್ಯೆಗಳಿಂದ ಹಲವರು ಬಳಲ್ತಾ ಇರ್ತಾರೆ. ಈ ಇತ್ತೀಚಿನ ಕಾಲದಲ್ಲಿ ಟೆಕ್ನಾಲಜಿ ಮುಂದುವರೆದಿದೆ, ಹೊಸ ಹೊಸ ಆವಿಷ್ಕಾರಗಳು ಮೆಡಿಕಲ್ ಫೀಲ್ಡ್ ಅಲ್ಲಿ ಆಗಿದೆ. ಆದ್ರೆ ದಿನೇ ದಿನೇ ಹೃದ್ರೋಗದ ಸಮಸ್ಯೆಗಳು ಮಾತ್ರ ಹೆಚ್ಚಾಗ್ತಾ ಇದೆ. ಯಾಕೆ ಈ ರೀತಿಯ ಸಮಸ್ಯೆಗಳು ಹೆಚ್ಚಾಗ್ತಿರೋದು? ಮಾಧವ ಭಾಗ್ನಲ್ಲಿ ಇದಕ್ಕೆ ಯಾವ ರೀತಿಯ ಚಿಕಿತ್ಸಾ ವಿಧಾನ ಇದೆ, ಇದೆಲ್ಲವನ್ನ ತಿಳಿಸ್ಕೊಡೋಕೆ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಮಾಧವ ಭಾಗ್ನ ಮುಖ್ಯಸ್ಥರಾದಂತಹ Dr. Prasad Deshpande ಅವರಿದ್ದಾರೆ. ಬನ್ನಿ, ಅವರ ಕಾರ್ಯಕ್ರಮಕ್ಕೆ ಸ್ವಾಗತಿಸಿಕೊಳ್ಳೋಣ. ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ.
ನಮಸ್ಕಾರ.
ಡಾಕ್ಟರ್, ಆಗ್ಲೇ ಹೇಳ್ದಾಗೆ ಟೆಕ್ನಾಲಜಿಯಲ್ಲಿ ಅಡ್ವಾನ್ಸ್ಮೆಂಟ್ ಇದೆ, ದಿನೇ ದಿನೇ ಹೊಸ ಆವಿಷ್ಕಾರಗಳು ಕೂಡ ಆಗ್ತಾ ಇದೆ. ಬಟ್ ಹೃದಯ ಸಂಬಂಧಿ ಸಮಸ್ಯೆಗಳು ಅಂತ ಬಂದಾಗ Heart attack ರೇಟ್ಸ್ ಜಾಸ್ತಿ ಆಗ್ತಾ ಇದೆ, ಹಾರ್ಟ್ ಬ್ಲಾಕೇಜಸ್ ಹೆಚ್ಚಾಗ್ತಾ ಇದೆ, ಕಾರ್ಡಿಯಾಕ್ ಅರೆಸ್ಟ್ಗಳಾಗ್ತಾ ಇದೆ. ಸೊ ಈ ವಿಚಾರಕ್ಕೆ ಬಂದ್ರೆ ಡಾಕ್ಟರ್, ಈ Heart attack ಹಾಗೂ ಹಾರ್ಟ್ ಬ್ಲಾಕೇಜ್ಗೆ ಇರುವಂತಹ ವ್ಯತ್ಯಾಸ ಏನು, ಯಾಕೆ ಜಾಸ್ತಿ ಆಗ್ತಾ ಇದೆ ದಿನೇ ದಿನೇ?
ನೋಡಿ, ದಿನೇ ದಿನೇ ಯಾಕೆ ಜಾಸ್ತಿ ಆಗ್ತಾ ಇದೆ ಹೃದಯ ರೋಗ ಸಂಬಂಧಪಟ್ಟಂತಹ ಈ ಎಲ್ಲ ರೋಗಗಳು ಅಂದ್ರೆ ಅದರ ಮೂಲ ಕಾರಣ ಏನಿದೆ ಅಲ್ಲಿ ನಾವು ಯಾವುದೇ ತರಹದ ಕರೆಕ್ಷನ್ಸ್ ಮಾಡ್ತಾ ಇಲ್ಲ. ಹಾಗಾಗಿ ಹೃದಯ ರೋಗ ಅಂತ ಯಾವಾಗ ನಾವು ಹೇಳ್ತೀವೋ ಆವಾಗ ಅದರ ಮೂಲ ಕಾರಣಗಳು ನಮ್ಮ ಜೀವನ ಪದ್ಧತಿ. ಓಕೆ, ಅದು ಆಹಾರದಲ್ಲಿ ಇರಬಹುದು, ವ್ಯಾಯಾಮ ಮಾಡದೇ ಇರಬಹುದು, ಅಥವಾ ಅನೇಕ ಬೇರೆ ಬೇರೆ ಔಷಧಿ ಸೇವನೆಗಳ ಕಾರಣದಿಂದ ಇರಬಹುದು. ಸೊ ಈ ತರಹದ ಜೀವನ ಪದ್ಧತಿ ಇದು ಮೂಲ ಕಾರಣ. ಯಾಕಂದ್ರೆ ಯಾವುದೇ ಒಂದು ರೋಗವನ್ನು ನಾವೇನಾದರೂ ಟ್ರೀಟ್ ಮಾಡಬೇಕು ಅಂತಾದ್ರೆ ಅದರ ಮೂಲಗಳಿಗೆ ಹೋದಾಗ ಮಾತ್ರ ಅದನ್ನು ಸಂಪೂರ್ಣವಾಗಿ ಟ್ರೀಟ್ ಮಾಡ್ಬೋದು, ಇಲ್ಲಾಂದ್ರೆ ಟೆಂಪರರಿ ಟ್ರೀಟ್ಮೆಂಟ್ಸ್ ಇದ್ದೇ ಇದೆ. ಸೊ ಹಾಗಾಗಿ ನಾವು ಈ ಸಂಗತಿಗಳನ್ನು ಅರ್ಥ ಮಾಡ್ಕೋಬೇಕು. ಇನ್ನೊಂದು ವಿಷಯ ನೀವು ಏನು ಕೇಳಿದ್ರೆ ಅಂದ್ರೆ ಹೃದಯ ರೋಗ, ಹೃದಯಾಘಾತ ಮತ್ತು ಹಾರ್ಟ್ ಬ್ಲಾಕೇಜಸ್ ಈ ವಿಷಯದ ಬಗ್ಗೆ ನೀವು ಕೇಳಿದ್ರಿ. ಸೊ ಬೇಸಿಕಲಿ ಹೃದಯ ರೋಗ ಅಂತಂದ್ರೆ ಹೃದಯದ ಒಂದು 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 ಶಕ್ತಿ ಏನಿದೆನೋ ಅದು ಕಮ್ಮಿ ಆಗೋದು. ಇದು ಸಂಪೂರ್ಣವಾಗಿ ಹೃದಯ ರೋಗದ ಅಂತರ್ಗತ ಬರುತ್ತದೆ. ಅದನ್ನು ನಾವು ಮೆಡಿಕಲ್ ಸೈನ್ಸ್ನಲ್ಲಿ ಕ್ರಾನಿಕ್ ಹಾರ್ಟ್ ಫೇಲಿಯರ್ ಅಂತ ಹೇಳ್ತೀವಿ. ಸೊ ಅದರ ಜೊತೆಗೆ ಯಾವಾಗ Heart attack ಅಂತ ಹೇಳ್ತೀವೋ, Heart attack ಇದೊಂದು ಎಪಿಸೋಡ್, ಅಂದ್ರೆ ಸಡನ್ಲಿ ಆಗುವಂತಹ ಒಂದು ಪ್ರಕ್ರಿಯೆ. ನಮ್ಮ ಹೃದಯಕ್ಕೆ ರಕ್ತ ಪೂರೈಕೆ ಸಂಪೂರ್ಣವಾಗಿ ಯಾವಾಗ ನಿಲ್ಲುತ್ತೋ ಅಥವಾ ಹೃದಯದ ಸರ್ಟನ್ ಪೋರ್ಷನ್ಗೆ ರಕ್ತ ಪೂರೈಕೆ ನಿಲ್ಲುತ್ತೋ ಆವಾಗ ನಮ್ಮ ಶರೀರದಲ್ಲಿ ಆಗುವಂತಹ ಬದಲಾವಣೆಗಳು ತೋರುವಂತಹ ಲಕ್ಷಣಗಳಿಗೆ Heart attack ಅಂತ ಹೇಳ್ತಾರೆ. ಅವಾಗ ಸಿಕ್ಕಾಪಟ್ಟೆ ಎದೆ ನೋವು ಆಗೋದು, ಈ ಥರದ್ದೆಲ್ಲ ಲಕ್ಷಣಗಳು ಕಾಣಿಸುತ್ತೆ. ಇದು heart attack, ಇದೊಂದು ಎಪಿಸೋಡ್. ಅದರ ಜೊತೆಗೆ ಹಾರ್ಟ್ ಬ್ಲಾಕೇಜ್ ಅಂತ ಒಂದು ಕಾಮನ್ಲಿ ಎಲ್ಲರಿಗೂ ಒಂದು ಭೀತಿ ಭಯ ಇರುವಂತಹ ಒಂದು ಸಂಗತಿ ಅಂದ್ರೆ heart blockage. So heart blockage ಬಗ್ಗೆ ಅನೇಕ ಒಂದು ಮಿತ್ಸ್ ಇವತ್ತು ಸಮಾಜದಲ್ಲಿದೆ. ಅದಂದ್ರೆ ಅದರಿಂದನೇ heart attack ಆಗುತ್ತೆ, ಅದರ ಅದು ಇದ್ರೆ ಅದು ಇಷ್ಟು ಪರ್ಸೆಂಟ್ ಇದ್ರೆ ರಕ್ತ ಪೂರೈಕೆ ಆಗೋದಿಲ್ಲ, ಈ ಥರದ್ದೆಲ್ಲವೂ ಇದೆ. ಸೊ ಹಾಗಾಗಿ ಹಾರ್ಟ್ ಬ್ಲಾಕೇಜ್ ಒಂದು ನಮ್ಮ ರಕ್ತನಾಳಗಳಿಗೆ, ಅಂದ್ರೆ ಹೃದಯಕ್ಕೆ ಸಪ್ಲೈ ಮಾಡುವಂತಹ ರಕ್ತನಾಳಗಳಲ್ಲಿ ಇರುವಂತಹ ಲಿಪಿಡ್ ಅಥವಾ ಕೊಬ್ಬಿನ ಅಂಶ, ಅದಕ್ಕೆ ಬ್ಲಾಕೇಜ್ ಅಥವಾ ಅದಕ್ಕೆ ಇನ್ನೂ ಒಂದು ಸೈಂಟಿಫಿಕ್ ಲ್ಯಾಂಗ್ವೇಜ್ನಲ್ಲಿ ಹೇಳಬೇಕು ಅಂದ್ರೆ ಅಥೆರೋಮೆಟಸ್ ಪ್ಲಾಕ್ ಅಂತ ಹೇಳ್ತಾರೆ. ಕೊಬ್ಬಿನಂಶ ನಮ್ಮ ರಕ್ತವಾಹಿನಿಯ ಒಳಗಡೆ ಶೇಖರಣೆ ಆಗಿರುತ್ತೆ. ಅದು ನಮ್ಮ ರಕ್ತವಾಹಿನಿಯ ಕೆಲಸಕ್ಕೆ ಅಡೆತಡೆ ತರುತ್ತೆ ವಿನಃ ರಕ್ತ ಪೂರೈಕೆಗೆ ತರಲ್ಲ. ಸೊ ಈ ಸಂಗತಿಗಳನ್ನ ಎಲ್ಲಿವರೆಗೂ ನಮ್ಮ ವೀಕ್ಷಕರಿಗೆ, ಈ ರೋಗದಿಂದ ಬಳಲ್ತಾ ಇರುವಂತಹ ಜನರಿಗೆ ನಾವು ಇದರ ಸಂಪೂರ್ಣ ಮಾಹಿತಿಯನ್ನು ಕೊಡಲಿಲ್ಲ ಅಂದ್ರೆ ಭಯದ ವಾತಾವರಣವಿರುತ್ತೆ. ಆ ಭಯದಿಂದ ಅನೇಕ ಬಾರಿ ಅದರ ಒಂದು ಅಡ್ವರ್ಸ್ ಇಫೆಕ್ಟ್ಸ್ ಅಂತೀವಿ. ಯಾವುದೇ ಒಂದು ರೋಗ ಆದ್ರೆ ಆ ರೋಗದಿಂದ ಆಗುವಂತಹ ಒಂದು ಸಮಸ್ಯೆಗಳು ಇದ್ದೇ ಇದೆ, ಬಟ್ ಆ ರೋಗದ ಭಯದಿಂದ ಆಗುವಂತಹ ಇನ್ನೂ ಕೆಲವೊಂದು ಸಮಸ್ಯೆಗಳೊಂದಿಗೆ ಇವತ್ತು ರೋಗಿಗಳು ತುತ್ತಾಗ್ತಾ ಇದ್ದಾರೆ. ಆ ಭಯವನ್ನು ನಾವೆಲ್ಲ ಹೋಗಲಾಡಿಸ್ಬೇಕು. ಸೊ ಹಾಗಾಗಿ ಹೃದಯ ರೋಗ ಅಂತ ಯಾವಾಗ ನಾವು ಹೇಳ್ತೀವೋ, ಹೃದಯ ರೋಗ ಇದೊಂದು ಕ್ರಾನಿಕ್ ಹಾರ್ಟ್ ಫೇಲ್ಯೂರ್, ಹೃದಯದ ವ್ಯಾಯಾಮ ಕಾರ್ಯಕ್ಷಮತೆ ಕಮ್ಮಿ ಆಗೋದು, ಇದು ಹೃದಯ ರೋಗ ಅಂತ ನಾವು ಹೇಳ್ಬಹುದು. ಇದು ಒಂದು ದಿನದಲ್ಲಿ ಆಗುವಂಥದ್ದಲ್ಲ, ಕ್ರಮೇಣ ಅನೇಕ ವರ್ಷಾನುವರ್ಷ ಇದಕ್ಕೆ ಒಂದು ಪ್ರಾಸೆಸ್ ಇದೆ. ಈ ಪ್ರಾಸೆಸ್ನಲ್ಲಿ ಅನೇಕ ಸಂಗತಿಗಳು ಇನ್ವಾಲ್ವ್ ಆಗಿದೆ.
ಡಾಕ್ಟರ್, ಈಗ ಹೃದಯಾಘಾತ ಹೆಚ್ಚಾಗ್ತಾ ಇದೆ. ಸಾಮಾನ್ಯವಾಗಿ ಕೆಲವರು ತೀರ್ಕೊಂಡ್ರು ಸಡನ್ ಆಗಿ heart attack ಆಯಿತು ಅಂತ ಹೇಳ್ತಾರೆ. ಬಟ್ heart attack ಆದಾಗ what exactly happens and ಸುತ್ತಮುತ್ತ ಯಾರಾದರೂ ಇರ್ತಾರೆ ಅಂತಂದಾಗ, ಪಬ್ಲಿಕ್ ಪ್ಲೇಸಲ್ಲಿ ಕೆಲವ್ರಿಗೆ heart attack ಆಗಬಹುದು, ಮನೆಯಲ್ಲಿ ಆಗಬಹುದು, ಅವ್ರ ಸುತ್ತಮುತ್ತ ಇರೋರು ಆ ಮೂಮೆಂಟಲ್ಲಿ ಏನು ಮಾಡಬೇಕಾಗತ್ತೆ ಅಂತ ಡಾಕ್ಟರ್?
ನೋಡಿ, heart attack ಇದಕ್ಕೆ ಬಹಳ ಸಿಂಪಲ್ ಆಗಿ ಒಂದು ನಾನು ಎಕ್ಸಾಂಪಲ್ ಅನ್ನು ಕೊಡಬೇಕಂದ್ರೆ, heart attack ನಾನು ಆಗಲೇ ಹೇಳಿದಂತೆ ಇದೊಂದು ಎಪಿಸೋಡ್. ಓಕೆ, ಈ ಎಪಿಸೋಡು ಅರೌಂಡ್ ಒಂದು ಮೂರು ಗಂಟೆಯಿಂದ ಆರು ಗಂಟೆವರೆಗೆ ಒಂದು ಗೋಲ್ಡನ್ ಪೀರಿಯಡ್ನಲ್ಲಿ ನಡೆಯುವಂತ, ಆವಾಗ ನಮ್ಮ ಹೃದಯದ ಒಳಗಡೆ ಅಂದ್ರೆ ನಮ್ಮ ಹೃದಯಕ್ಕೆ ಸಪ್ಲೈ ಮಾಡ್ತಿರುವಂತಹ ರಕ್ತವಾಹಿನಿಗಳಲ್ಲಿ ರಕ್ತ ಹೆಪ್ಪುಗಟ್ಟುವಿಕೆಯಿಂದ, ಅಂದ್ರೆ ಬ್ಲಡ್ ಕ್ಲಾಟ್ ಆಗುವ ಕಾರಣದಿಂದ ಆ ರಕ್ತ ನಮ್ಮ ಹೃದಯಕ್ಕೆ ಅಥವಾ ನಮ್ಮ ಹೃದಯದ ಒಂದು ಭಾಗಕ್ಕೆ ಮುಟ್ಟೋದಿಲ್ಲ. ಸೊ ಆ ಮುಟ್ಟದೇ ಇರುವ ಕಾರಣ ನಮ್ಮ ಆ ಒಂದು ಹೃದಯದ ಕೆಲಸ ಸೊ ಡಿಸ್ಟರ್ಬ್ ಆಗುತ್ತೆ. ಸೊ ಅಲ್ಲಿಂದ ಯಾವಾಗ ಆ ಒಂದು ಡಿಸ್ಟರ್ಬ್ ಆದ ಕಾರಣದಿಂದ ನಮ್ಮ ಶರೀರದಲ್ಲಿ ಅನೇಕ ಲಕ್ಷಣಗಳು ಕಾಣಿಸುತ್ತೆ. ಇವತ್ತು ನಾವು ನೋಡ್ತೀವಿ, ಯಾವಾಗ ಆ ವ್ಯಕ್ತಿಗೆ heart attack ಬರುತ್ತೋ ಆವಾಗ ಸಿವಿಯರ್ ಚೆಸ್ಟ್ ಪೇನ್ ಇರುತ್ತೆ, ಅಂದ್ರೆ ತೀವ್ರವಾದಂತಹ ಎದೆ ನೋವು. ಅವನಿಗೆ ಆ ವ್ಯಕ್ತಿಗೆ ಸಿಕ್ಕಾಪಟ್ಟೆ ಬೆವರುವಿಕೆ ಕಾಣಿಸಬಹುದು. ಅನೇಕ ರೋಗಿಗಳಲ್ಲಿ ಬೆನ್ನು ನೋವು, ಎಡಗೈ ನೋವು ಅಥವಾ ಬಲಭಾಗದಲ್ಲಿಯೂ ಕೆಲವೊಬ್ಬರಿಗೆ ನೋವು ಕಾಣಿಸುತ್ತೆ. ನಮ್ಮ ಜಾನಲ್ಲಿ ಪೇನ್ ಅಲ್ಲಿ ಸಾಮಾನ್ಯವಾಗಿ ಕಾಣಿಸುತ್ತೆ. ಎಷ್ಟೋ ಪೇಷಂಟ್ಸ್ನಲ್ಲಿ ವಾಮಿಟಿಂಗ್ ಆಗೋದು ಅಥವಾ ವಾಮಿಟಿಂಗ್ ಆಗೋ ತರಹ, ಅದಕ್ಕೆ ನಾಶ್ಯ ಅಂತೀವಿ, ಆ ತರಹದ ಲಕ್ಷಣಗಳು ಕಾಣಿಸುತ್ತೆ. ಕೆಲವೊಬ್ಬರಿಗೆ ತಲೆ ಸುತ್ತುತ್ತೆ, ಮೂರ್ಛೆ ಹೋಗುತ್ತೆ. ಈ ತರಹದ ಅನೇಕ ಲಕ್ಷಣಗಳು heart attack ಆದಾಗ ಆಗುತ್ತೆ. ಸೊ ಈ ತರಹದ ಲಕ್ಷಣಗಳು ಕಂಡು ಬಂದಾಗ ಸರೌಂಡಿಂಗ್ ಇರೋರು, ಅಂದ್ರೆ ಹತ್ತಿರ ಇರೋರು ಕೂಡಲೇ ಅವರನ್ನ ಆಸ್ಪತ್ರೆಗೆ ತೆಗೆದುಕೊಂಡು ಹೋಗುವಂತ ವ್ಯವಸ್ಥೆಯನ್ನ ಮಾಡಬೇಕು. ಹಾಗಾಗಿ ವೀಕ್ಷಕರಿಗೆ ಇಲ್ಲಿ ಅಥವಾ ಎಲ್ಲರಿಗೂ ಇಲ್ಲಿ ರಿಕ್ವೆಸ್ಟ್ ಮಾಡೋದೇನಂದ್ರೆ, ನಿಮ್ಮ ಹತ್ತಿರ ನಿಮ್ಮ ಪರ್ಸ್ನಲ್ಲಿರ್ಬೋದು ಅಥವಾ ನಿಮ್ಮ ಮೊಬೈಲ್ನಲ್ಲಿರ್ಬೋದು, ಒಂದು ಮೊಬೈಲ್, ಒಂದು ಆಂಬ್ಯುಲೆನ್ಸ್ ನಂಬರ್ ಅಥವಾ ಒಂದು ಹಾಸ್ಪಿಟಲ್ ನಂಬರ್ ನಿಮ್ಮ ಹತ್ರ ಯಾವತ್ತೂ ಇರಬೇಕು. ಅಥವಾ ನಿಮ್ಮ ಮನೆಯ ಡೈರಿನಲ್ಲಿರ್ಬೋದು ಒಂದು ಆಂಬ್ಯುಲೆನ್ಸ್ ನಂಬರ್, ತುರ್ತಾಗಿ ನಾವು ಅಲ್ಲಿ ಕಾಂಟ್ಯಾಕ್ಟ್ ಮಾಡಿ ಅದನ್ನು ತರಿಸಿ ಅವ್ರನ್ನ ಹಾಸ್ಪಿಟಲೈಸ್ ಮಾಡುವ ಒಂದು ವ್ಯವಸ್ಥೆ ಏನಾದರೂ ಆದರೆ ಆ ಜೀವವನ್ನು ನಾವು ಉಳಿಸಬಹುದು.
ಎಸ್ ಡಾಕ್ಟರ್, ಈಗಷ್ಟೇ heart attack ಆದಾಗ ಏನಾಗುತ್ತೆ ಅದರ ಸಿಂಪ್ಟಮ್ಸ್ ಬಗ್ಗೆ ಹೇಳಿದ್ರಿ ಅಂಡ್ ಹೇಗೆ ಸುತ್ತಮುತ್ತ ಇರೋರು ನೋಡ್ಕೋಬೇಕಾಗತ್ತೆ ಅಂತ. ಬಟ್ ಡಾಕ್ಟರ್, ಈ ರೀತಿ ಹೃದಯ ಸಂಬಂಧಿ ಸಮಸ್ಯೆಗಳು ಅಥವಾ ಹಾರ್ಟ್ ಅಟ್ಯಾಕ್ನ ಒಂದಷ್ಟು ಸಿಂಪ್ಟಮ್ಸ್ ಅಥವಾ ಅವ್ರಿಗೆ ಬ್ಲಾಕೇಜ್ ಆಗ್ತಾ ಇದೆ, ಅದರ ಒಂದು ಸೈನ್ ಸಿಂಪ್ಟಮ್ಸ್ ಇದಾವೆ ಅಂತ ಇದ್ದಾಗ ಹಾಸ್ಪಿಟಲ್ನಲ್ಲಿ ಯಾವ ರೀತಿಯ ಒಂದಷ್ಟು ಟೆಸ್ಟ್ಗಳನ್ನ ಅವರು ಮಾಡಿಸ್ಬೇಕಾಗತ್ತೆ ಡಾಕ್ಟರ್, ಟು ನೋ that ಅಂತ?
ಎರಡು ಪದ್ಧತಿಯಿಂದ ಈ ವಿಷಯವನ್ನು ನಾವು ಡಯಾಗ್ನೋಸ್ ಮಾಡಬೇಕಾಗತ್ತೆ. ಒಂದು ಪ್ರೈಮರಿ ಪ್ರಿವೆನ್ಷನ್, ಅಂದರೆ ಯಾರಿಗೆ ಯಾವುದೇ ತರಹದ ಸಮಸ್ಯೆ ಇಲ್ಲ, ಅವರು ನನ್ನ ಹೃದಯ ಎಷ್ಟು ಸಕ್ಷಮವಾಗಿದೆ, ಎಷ್ಟು ಸದೃಢವಾಗಿದೆ ಇದನ್ನ ನೋಡ್ಕೋಬೇಕು. ಓಕೆ, ಇನ್ನೊಂದು, ಯಾರು ಆಲ್ರೆಡಿ ರಿಸ್ಕ್ ಫ್ಯಾಕ್ಟರ್ನಲ್ಲಿದ್ದಾರೆ, ಅಂದ್ರೆ ಯಾರಿಗೆ ಡಯಾಬಿಟೀಸ್ ಇದೆ, ಯಾರಿಗೆ ಬಿ ಪಿಯ ತೊಂದರೆ ಇದೆ, ಯಾರಿಗೆ ಕೊಲೆಸ್ಟ್ರಾಲ್ ಅಂದ್ರೆ ಲಿಪಿಡ್ಸ್ ಪ್ರೊಫೈಲ್ನಲ್ಲಿ ಅವರ ಲಿಪಿಡ್ ಒಂದು ಸಂಖ್ಯೆ ಹೆಚ್ಚಾಗಿ ಕಾಣ್ತಾ ಇದೆ, ಈ ತರಹದ ಜನರು ಅಥವಾ ತಂದೆ ತಾಯಿಗೆ ಈ ರೋಗಗಳಿದೆ ಅಥವಾ ಹಾರ್ಟ್ ಪ್ರಾಬ್ಲಮ್ಸ್ ಇದೆ, ಅವರು ನಿಮ್ಮ ಹೃದಯದ ಒಂದು ಪರೀಕ್ಷೆಯನ್ನ ಮಾಡಿಸ್ಲಿಕ್ಕೆ ಶುರು ಮಾಡಬೇಕು. ಯಾಕಂದ್ರೆ ಯೂಶುವಲಿ ನಾವೇನ್ ಮಾಡ್ತೀವಿ, ಸಮಸ್ಯೆಗಳು ಆದ ಮೇಲೆ ನಾವು ಅಪ್ರೋಚ್ ಮಾಡ್ತೀವಿ. ಸೊ ಅದಕ್ಕಿಂತ ಮೊದಲು ನಾವು ಅಪ್ರೋಚ್ ಮಾಡಿದ್ರೆ things can be very easy to treat. Okay, so ಹಾಗಾಗಿ ಯಾರಿಗೆ ನಾವು ಪ್ರೈಮರಿ ಪ್ರಿವೆನ್ಷನ್ ಮಾಡೋದಿದೆನೋ ಅವರು ಈ ಸಂಗತಿಗಳನ್ನ ಇಲ್ಲಿ ನಾವು ಹಾಸ್ಪಿಟಲ್ಗೆ ಅಲ್ಲಿ ಹೋಗಿ ಅಲ್ಲಿ ಇ ಸಿ ಜಿ ಬೇಸಿಕ್ ಅಲ್ಲಿ ಒಂದು ಇನ್ವೆಸ್ಟಿಗೇಷನ್ ಮಾಡಬೇಕು ಅಂದ್ರೆ ಅದು ಇ ಸಿ ಜಿ ಇದೆ. ಸೊ ಆ ಇ ಸಿ ಜಿ ಮಾಡಿದ ತಕ್ಷಣ ನಮಗೆ ಒಂದು ಕ್ಲಾರಿಟಿ ಬರುತ್ತೆ. ರೆಸ್ಟಿಂಗ್ನಲ್ಲಿ ಅಂದ್ರೆ ನಾನು ಯಾವುದೇ ಕೆಲಸ ಮಾಡದೇ ಇರುವಾಗ ನನ್ನ ಹೃದಯದ ಒಂದು ಕೆಲಸ ಯಾವ ತರ ನಡೀತಾ ಇದೆ, ಅದು ವ್ಯವಸ್ಥಿತವಾಗಿದೆಯೋ ಇಲ್ವೋ, ರಕ್ತ ಪೂರೈಕೆ ಸರಿಯಾಗಿದೆಯೋ ಇಲ್ವೋ, ರಕ್ತದ ಒಂದು ಸ್ನಾಯುಗಳು ಸರಿಯಾಗಿ ಪಂಪ್ ಮಾಡ್ತಾ ಇದೆಯೋ ಇಲ್ವೋ, ಈ ಎಲ್ಲ ವಿಷಯಗಳು ಒಂದು ಇ ಸಿ ಜಿ ಮೇಲಿಂದ ನಾವು ಕಂಡುಹಿಡಿಬಹುದು. ಅದರ ಜೊತೆಗೆ ಬಹಳ ಮಹತ್ವವಾದಂತಹ ಒಂದು ಒಂದು ಟೆಸ್ಟ್ ಏನಪ್ಪಾ ಅಂದ್ರೆ ಅದು ಕಾರ್ಡಿಯಾಕ್ ಸ್ಟ್ರೆಸ್ ಟೆಸ್ಟ್.
ಹ್ಮ್
ಅದು ಇವತ್ತು ಮಾಡುವ ಒಂದು ಅವಶ್ಯಕತೆ ಎಲ್ಲರಿಗೂ ಇದೆ. ಯಾಕಂದ್ರೆ ಇವತ್ತು ಎಲ್ಲರೂ ಒಂದು ವಿಚಿತ್ರವಾದಂತಹ ಜೀವನ ಪದ್ಧತಿಯನ್ನು ನಾವು ಫಾಲೋ ಮಾಡ್ತಾ ಇದ್ದೀವಿ. ಇಂಟೆನ್ಷನಲಿ ಅನ್ಇಂಟೆನ್ಷನಲಿ ಅದನ್ನು ನಮಗೆ ಫಾಲೋ ಮಾಡಬೇಕಾಗ್ತಾ ಇದೆ. ಆದ ಕಾರಣದಿಂದ if you cross thirty five, ನೀವು ಮೂವತ್ತೈದು ವರ್ಷ ಕ್ರಾಸ್ ಮಾಡಿದ ತಕ್ಷಣ ಒಂದು ಬೇಸಿಕ್ ಸ್ಟ್ರೆಸ್ ಟೆಸ್ಟ್ ಮಾಡಿಸೋದು ಬಹಳ ಅಗತ್ಯ. ನಿಮ್ಮ ಹೃದಯದ ವ್ಯಾಯಾಮ ಕಾರ್ಯಕ್ಷಮತೆ, ನಿಮ್ಮ ಹೃದಯ ಸರಿಯಾಗಿ ಕೆಲಸ ಮಾಡ್ತಾ ಇದೆಯೋ ಇಲ್ವೋ ಇದನ್ನ ಗೊತ್ತು ಮಾಡ್ಕೋಬೇಕಂದ್ರೆ ಅದನ್ನ ಮಾಡಿಸುವ ಅವಶ್ಯಕತೆ ಇದೆ.
ವೀಕ್ಷಕರೇ, ನೋಡ್ತಿದ್ದೀರಲ್ಲ ಯಾವ ರೀತಿ ಹೃದಯ ಸಂಬಂಧಿ ಸಮಸ್ಯೆಗಳಿದ್ದಾಗ ಟೆಸ್ಟ್ಗಳನ್ನ ಮಾಡಿಸ್ಬೇಕಾಗತ್ತೆ ಮುಂಚಿತವಾಗಿಯೇ ನಾವು ಈ ಸಮಸ್ಯೆಗಳನ್ನ ಪ್ರಿವೆಂಟ್ ಮಾಡಲಿಕ್ಕೆ. ಹಾಗೆ ಹಾರ್ಟ್ ಬ್ಲಾಕೇಜ್, Heart attack ಇದಕ್ಕಿರುವಂತಹ ವ್ಯತ್ಯಾಸ ಏನು, ಇದನ್ನು ಡಾಕ್ಟರ್ ತಿಳಿಸ್ಕೊಡ್ತಾ ಇದ್ದಾರೆ. ನಿಮಗೂ ಈ ಸಂಬಂಧಿ ಸಮಸ್ಯೆಗಳಿದೆ, ಹೃದಯದ ಬ್ಲಾಕೇಜಸ್ ಇದೆ, ನನಗೆ ಆದಷ್ಟು ಬೇಗ ಕ್ಲಿಯರ್ ಮಾಡ್ಕೋಬೇಕು, ಸರ್ಜರಿ ಅಂದ್ರೆ ನನಗೆ ಭಯ ಇದೆ ಅಂತ ಇದ್ರೆ Madhavbaug ನ ನಂಬರ್ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾ ಇದೆ. ಕರೆ ಮಾಡಿ ಡಾಕ್ಟರ್ ಅಪಾಯಿಂಟ್ಮೆಂಟ್ ತಗೊಂಡು ನೇರವಾಗಿ ಆಸ್ಪತ್ರೆಯಲ್ಲಿ ಡಾಕ್ಟರ್ನ ಭೇಟಿ ಮಾಡಿ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೋಬಹುದು. ಡಿ ಡಾಕ್ಟರ್ ಕಾರ್ಯಕ್ರಮ ಮುಂದುವರಿಯುತ್ತೆ ಪುಟ್ಟ ವಿರಾಮದ ಬಳಿಕ.
ನೀವು ಗಿರವಿ ಇಟ್ಟಿರೋ ಚಿನ್ನಕ್ಕೆ ನಾವು ಬಡ್ಡಿ ಕಟ್ತೀವಿ. ಇಂದೇ ಬೆನಕಾ ಗೋಲ್ಡ್ ಕಂಪನಿಗೆ ಕರೆ ಮಾಡಿ. ನಿಮ್ಮ ಚಿನ್ನಕ್ಕೆ ಬೆಸ್ಟ್ ಪ್ರೈಸ್ ಕೊಡೋದಲ್ದೆ ಇ ಎಂ ಐ ಪೇಮೆಂಟ್ ಮುಖಾಂತರ ನೀವು ನಿಮ್ಮ ಚಿನ್ನನ ವಾಪಸ್ ಪಡಿಬೋದು. Call Benaka Gold Company six three double six triple one triple nine.
V I P hair colour shampoo. Bowl, gloves ಅಗತ್ಯವಿಲ್ಲ. ಗ್ಲೌಸೇ ಇಲ್ಲದೆ ಶಾಂಪೂ ಅನ್ನು ನಿಮ್ಮ ಒದ್ದೆ ಕೈಯಲ್ಲಿ ತಗೊಂಡು ಬಿಳಿ ಕೂದಲ ಮೇಲೆ ಶಾಂಪೂ ತರಹಾನೇ ಮಸಾಜ್ ಮಾಡಿ. ಹದಿನೈದು ನಿಮಿಷದಲ್ಲಿ ವಾಶ್ ಮಾಡಿ. ಇದು ನಿಮ್ಮ ಸ್ಕಿನ್ ನಲ್ಲಿ ಅಂಟೋದೇ ಇಲ್ಲ, ನಿಮ್ಮ ಹೇರ್ ನಲ್ಲಿ ಮಾತ್ರ ಅಂಟೋತೆ.
V I P hair colour shampoo.
ಪಕ್ಕಾ.
ಪ್ರಾರ್ಥನೆ ಕಾಣಿಸೋಲ್ಲ, ಆದ್ರೆ ಅದರ ಪ್ರಭಾವ ದೂರದವರೆಗೆ ತಲುಪುತ್ತೆ. Z Black three in one premium agarbatti ಪ್ರಾರ್ಥನೆ ಖಂಡಿತ ತಲುಪುತ್ತೆ.
The sleep company ಒಂದು ಕಂಪನಿ ನೆಮ್ಮದಿಯ ನಿದ್ದೆ ಭರಿಸುತ್ತೆ, ಬಹಳ ಗಾಢ ನಿದ್ದೆ. ಬನ್ನಿ ಪ್ರೂವ್ ಮಾಡೋಣ. ಸ್ಟಾರ್ಟ್. ಫಾಸ್ಟ್ ಫಾಸ್ಟ್ ಹೇಳಿದ್ನಲ್ಲ, ಗಾಢ ನಿದ್ದೆ ಬರುತ್ತೆ ಅಂತ. ಪ್ರತಿ ಮ್ಯಾಟ್ರಸ್ ನಲ್ಲಿದೆ ಪೇಟೆಂಟೆಡ್ ಸ್ಮಾರ್ಟ್ ಗ್ರಿಡ್ ಟೆಕ್ನಾಲಜಿ, ಬೆನ್ನು ಮೂಳೆಗೆ ನಿಖರವಾದ ಬಿಗಿತ ಮತ್ತು ಪ್ರೆಷರ್ ಪಾಯಿಂಟ್ಸ್ಗೆ ಸಾಫ್ಟ್ನೆಸ್ ನೀಡುತ್ತೆ. The Sleep Company.
Makers of peaceful sleep.
Visit your nearest store.
This is no ordinary sky. This is where legends are born.
One, clear to space transition. Roger. Re-engaging heat. In the vast expanse above, the Indian Air Force reigns. Unseen, unstoppable, unmatched.
Join the Indian Air Force to be a cut above.
ಹತ್ತು ಲಕ್ಷ ರೂಪಾಯಿ ವರ್ತಾದ ಒಡವೆ ಐದು ಲಕ್ಷ ರೂಪಾಯಿಗೆನೆ ಗಿರವಿ ಇಟ್ವಿ. ಬಡ್ಡಿ ಕಟ್ಟಕ್ಕೆ ಆಗದೆ ಈಗ ಬಂಗಾರ ಹರಾಜಿಗೆ ಬಂದಿದೆ.
ಹೀಗೇನೆ ನಮ್ಮ ಅಗತ್ಯಕ್ಕೆ ಚಿನ್ನವನ್ನು ಗಿರವಿ ಇಟ್ಟು ಬಿಡಿಸೋಕೆ ಆಗದೆ ಹೋಗುತ್ತೆ. ಅಟಿಕಾಗೆ ಬನ್ನಿ, ನಿಮ್ಮ ಚಿನ್ನವನ್ನು ಅಧಿಕ ಬೆಲೆಗೆ ಮಾರಿ ನಿಮ್ಮ ಅಗತ್ಯತೆಗಳನ್ನು ಆನಂದವಾಗಿ ನೆರವೇರಿಸಿ.
Attica Gold Company.
ಹೊದ್ದಿನ ಹುಷ್, ರಾತ್ರಿ ಎಳೆದು ಹುಷ್, ಬೇಬಿ ಖುಷ್ ಆಗ ನಾವು ಖುಷ್, ಪ್ಯಾಂಪರ್ಸ್ ಪ್ಯಾಂಟ್ಸ್ ನಿಂದ ಪ್ರತಿ ರಾತ್ರಿ ಖುಷ್.
ವಿರಾಮದ ಬಳಿಕ ಡಿಯರ್ ಡಾಕ್ಟರ್ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಡಾಕ್ಟರ್, ಈಗ ಈ ಹಾರ್ಟ್ ಬ್ಲಾಕೇಜಸ್ ಅಂದಾಗ ಹೃದಯದಲ್ಲಿ ರಕ್ತ ಹೆಪ್ಪುಗಟ್ಟೋದು. ಸೊ ಈ ರೀತಿ ಆದಾಗ ಹಾರ್ಟ್ ಬ್ಲಾಕೇಜಸ್ ಇಂದಾನೇ ಹೃದಯಘಾತ ಆಗೋದು ಅನ್ನೋದು ತುಂಬಾ ಜನರು ಅನ್ಕೊಂಡ್ಬಿಟ್ಟಿದ್ದಾರೆ. ಅದು ಟ್ರುತ್ತ ಮಿತ್ತ ಅನ್ನೋದನ್ನು ಕೂಡ ಯಾರು ಕ್ಲಾರಿಫೈ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡಲ್ಲ. ಸೊ ಹಾರ್ಟ್ ಬ್ಲಾಕೇಜಸ್ ಆದಾಗ heartattack ಆಗತ್ತಾ ಡಾಕ್ಟರ್? ಏನಾಗಬಹುದು? ಹಾರ್ಟ್ ಬ್ಲಾಕೇಜಸ್ ಯಾಕೆ ಆಗಬಹುದು? ಈ ಬಗ್ಗೆ ತಿಳಿಸ್ಕೊಡೋದಾದ್ರೆ ಡಾಕ್ಟರ್.
ಹೃದಯಕ್ಕೆ ಒಂದು ಕಾರ್ಯ ವೈಖರಿ ಇದೆ. ಒಂದು ಆ ಕಾರ್ಯ ಆಗಬೇಕು ಅಂತಂದ್ರೆ ಅದಕ್ಕೆ ರಕ್ತ ಪೂರೈಕೆ ಆಗಬೇಕು. ಆ ರಕ್ತ ಪೂರೈಕೆ ರಕ್ತನಾಳಗಳ ಮೂಲಕ ಆಗುತ್ತೆ. ಸೊ ಅದಕ್ಕೆ ಕೊರೋನರಿ ಆರ್ಟರೀಸ್ ಅಂತ ಹೇಳ್ತೀವಿ. ಆ ಕೊರೋನರಿ ಆರ್ಟರೀಸ್ ಒಳಗಡೆ ರಕ್ತ ಹೆಪ್ಪುಗಟ್ಟಿದಾಗ ಆ ರಕ್ತದ ಒಂದು ಕಂಪ್ಲೀಟ್ ಅಂದ್ರೆ ಸರ್ಕಂಫರೆನ್ಸ್, ಆ ರಕ್ತನಾಳವನ್ನ ಕಂಪ್ಲೀಟ್ಲಿ ಕವರ್ ಮಾಡಿದಾಗ ಆ ಹೃದಯಕ್ಕೆ ಸಿಗುವಂತಹ ರಕ್ತ ಪೂರೈಕೆ ಸಂಪೂರ್ಣವಾಗಿ ನಿಲ್ಲುತ್ತೆ, ಅಥವಾ ಹೃದಯದ ಕೆಲವು ಸ್ನಾಯುಗಳಿಗೆ ರಕ್ತ ಪೂರೈಕೆ ನಿಲ್ಲುತ್ತೆ. ಈ ಕಂಡೀಷನ್ಗೆ heartattack ಅಂತ ಹೇಳ್ತಾರೆ. ಓಕೆ, ಸೊ ಹಾಗಾಗಿ ಈ ಒಂದು ಸಂಪೂರ್ಣ ಎಕ್ಸ್ಪ್ಲನೇಷನ್ ನಲ್ಲಿ ಎಲ್ಲಿಯೂ ಬ್ಲಾಕೇಜ್ ಈ ವರ್ಡ್ ನಾನು ಯೂಸ್ ಮಾಡಲೇ ಇಲ್ಲ. ಸೊ ಹಾಗಾಗಿ ಬ್ಲಾಕೇಜ್ ಅನ್ನೋದು ನಾನು ಮೊದಲಿನ ಪ್ರಶ್ನೆಗೆ ಉತ್ತರ ಕೊಡಬೇಕಾದ್ರೆ ಹೇಳಿದ್ದು, ಯಾವಾಗ ಬ್ಲಾಕೇಜ್ ಅಂತಂತೀವೋ ಸೊ ಅದು ಆಕ್ಚುಲಿ ಅಥೆರೋಮ್ಯಾಟಸ್ ಪ್ಲಾಕ್, ಅಂದ್ರೆ ನಮ್ಮ ರಕ್ತನಾಳಗಳಲ್ಲಿ ಕೊಬ್ಬಿನಂಶ ಏನು ಶೇಖರಣೆಯಾಗಿದೆ ಅದು ಒಳ ಪದರಿಗೆ ಅಂಟಿದೆ. ಆ ಅಂಟಿದಂತಹ ಕೊಬ್ಬಿನಂಶಕ್ಕೆ ಇವತ್ತು ಬ್ಲಾಕೇಜ್ ಅಂತ ಕರೀತಾರೆ. ಬಟ್ ಇಲ್ಲಿ ಹೇಳೋ ಉದ್ದೇಶ ಏನಪ್ಪಾ ಅಂದ್ರೆ ಈ ಒಂದು ಕೊಬ್ಬಿನಂಶ ನಮ್ಮ ರಕ್ತ ಪೂರೈಕೆಯನ್ನ ಸಂಪೂರ್ಣವಾಗಿ ನಿಲ್ಲಿಸುವಂತ ಶಕ್ತಿ ಅದಕ್ಕಿಲ್ಲ. ಹಾಗಾಗಿ ಯಾವಾಗ heartattack ಆಗುತ್ತೋ ಆವಾಗ ರಕ್ತ ಹೆಪ್ಪುಗಟ್ಟಿರುತ್ತೆ. ಅಂದ್ರೆ ಬ್ಲಡ್ ಕ್ಲಾಟ್ ಮೂಲಕ ಅಥವಾ ಥ್ರಾಂಬಸ್ ಅಂತ ಹೇಳ್ತೇವೆ, ಥ್ರಾಂಬಸ್ ಮೂಲಕ heartattack ಆಗುತ್ತೆ. ಯಾವಾಗ ಹಾಸ್ಪಿಟಲೈಸ್ ಮಾಡಲಾಗುತ್ತೋ, ಈವನ್ ಯಾವುದೇ ಒಂದು ಹಾಸ್ಪಿಟಲ್ನಲ್ಲಿ ಎಮರ್ಜೆನ್ಸಿನಲ್ಲಿ ಯಾವಾಗ ಅವರಿಗೆ ಇಂಜೆಕ್ಷನ್ಸ್ ಅದು ಕೊಡ್ತಾರೋ ಆ ಇಂಜೆಕ್ಷನ್ನಿನ ಕೆಲಸ ಏನಪ್ಪಾ ಅಂದ್ರೆ ಆ ಹೆಪ್ಪುಗಟ್ಟಿದ ಒಂದು ರಕ್ತ ಏನಿದೆನೋ ಅಥವಾ ಕ್ಲಾಟ್ ಇದೆನೋ ಅದನ್ನ ಒಡೆಯುವಂತಹ ಕೆಲಸ ಅದು ಮಾಡುತ್ತೆ. ಆಮೇಲೆ ರಕ್ತ ಪೂರೈಕೆ ಮತ್ತು ಸುರಳಿತವಾಗುತ್ತೆ. ಹಾಗಾಗಿ ನಮ್ಮ ಹೃದಯಕ್ಕೆ ಮತ್ತೆ ಕಾರ್ಯಕ್ಷಮವಾಗಲಿಕ್ಕೆ ಸಹಾಯವಾಗುತ್ತೆ.
ಡಾಕ್ಟರ್, ಈಗ ಹಾರ್ಟ್ ಬ್ಲಾಕೇಜ್ ಆಗಿದೆ, ಈ ರೀತಿ ಸಮಸ್ಯೆ ಇದೆ ಅಂತಂದಾಗ ಫಸ್ಟು ಕೆಲವು ಡಾಕ್ಟರ್ಸ್ ಸಜೆಸ್ಟ್ ಮಾಡೋದು ಆಂಜಿಯೋಪ್ಲಾಸ್ಟಿ ಮಾಡಿಸ್ಬೇಕಾಗತ್ತೆ ಅಥವಾ ಬೈಪಾಸ್ ಸರ್ಜರಿ ಮಾಡಿಸ್ಬೇಕಾಗತ್ತೆ ಅಂತ. ಬಟ್ ಕೆಲವ್ರಿಗೆ ಸರ್ಜರಿ ಅಂದ್ರೇನೆ ಭಯ ಇರುತ್ತೆ. ಸೊ ಈ ರೀತಿಯ ಪೇಷಂಟ್ಸ್ ನಿಮ್ಮಲ್ಲಿ ಬಂದಾಗ ಯಾವ ರೀತಿ ಪಂಚಕರ್ಮ ಚಿಕಿತ್ಸಾ ವಿಧಾನದ ಮುಖಾಂತರ ಅವರಿಗೆ ಟ್ರೀಟ್ಮೆಂಟ್ ಅನ್ನ ನೀಡ್ತೀರಾ ಡಾಕ್ಟರ್? ಆ ಚಿಕಿತ್ಸಾ ಪದ್ಧತಿ ವಿಧಾನದ ಬಗ್ಗೆ ವೀಕ್ಷಕರಿಗೆ ತಿಳಿಸೋದಾದ್ರೆ.
ನೋಡಿ, ಯಾವಾಗ ಈ ತರಹದ ಸಮಸ್ಯೆಗಳಿಗೆ ಜನ ತಮ್ಮನ್ನ ತಾವು ನೋಡ್ತಾರೆ ಅಥವಾ ಸಮಸ್ಯೆಗಳು ಕಾಣಿಸ್ಕೊಳ್ಳುತ್ತೆ, ಆವಾಗ ಮೊಟ್ಟ ಮೊದಲಿಗೆ ಅವರಿಗೆ ಸಿಂಪ್ಟಮ್ಸ್ ಕಾಣಿಸ್ಕೊಳ್ಳುತ್ತೆ, ಅಂದ್ರೆ ಲಕ್ಷಣಗಳು. ನಾನು ಆಗಲೇ ಹೇಳಿದಂತೆ ನಡೆಯುವಾಗ ತೊಂದರೆ, ಉಸಿರಾಟದಲ್ಲಿ ತೊಂದರೆ ಆಗೋದು, ಎದೆ ನೋವಾಗೋದು, ಅಥವಾ ಕಾಲಿಗೆ ಊತ ಕಾಣಿಸ್ಕೊಳ್ಳೋದು, ಈ ತರಹದ ಅನೇಕ ಲಕ್ಷಣಗಳು ಯಾವಾಗ ಕಾಣಿಸ್ಕೊಳ್ಳುತ್ತೋ ಆವಾಗ ಕೂಡಲೇ ನೀವು ವೈದ್ಯರನ್ನ ಕಂಡ್ರೆ ಅದಕ್ಕೆ ಸರಿಯಾದ ಡಯಾಗ್ನೋಸಿಸ್ ಮಾಡಿದ್ರೆ ಅದು ಕ್ರಾನಿಕ್ ಹಾರ್ಟ್ ಫೇಲ್ಯೂರ್ ಇದೆಯಾ ಅಥವಾ ಇಸ್ಚಿಮಿಕ್ ಹಾರ್ಟ್ ಡಿಸೀಸ್ ಇದೆಯಾ ಅಥವಾ ನೀವು ಹಾರ್ಟ್ ಅಟ್ಯಾಕ್ನ ಕಂಡೀಷನ್ ನಲ್ಲಿದ್ದೀರಾ, ಇದು ಕ್ಲಿಯರ್ ಮಾಡ್ಕೋಬೇಕಾಗತ್ತೆ. ಅದಕ್ಕೆ ಒಂದು ಸರಿಯಾದ ಡಯಾಗ್ನೋಸಿಸ್ ಮಾಡಬೇಕು. ಅದಕ್ಕೆ E C G, stress test, two D echo, ಈ ಎಲ್ಲ ಸಂಗತಿಗಳನ್ನ ಮಾಡಿ ಇದನ್ನ ಅದನ್ನ ನಾವು ಹೇಳಬೇಕಾಗತ್ತೆ. ಸೊ ಹಾಗಾಗಿ ಯಾವಾಗ ಅವರು ವಿಸಿಟ್ ಮಾಡ್ತಾರೋ ಆವಾಗ ಇದರ ಒಂದು ವ್ಯವಸ್ಥಿತವಾದಂಥ ಡಯಾಗ್ನೋಸಿಸ್, ಅದರ ನಂತರ ಮುಂದೆ ಹೋಗಿ ಅದರ ಒಂದು ಸಂಪೂರ್ಣವಾದಂಥ ಚಿಕಿತ್ಸೆ, ಅದು ಸಂಪೂರ್ಣ ಹೃದಯ ಶುದ್ಧೀಕರಣ ಅನ್ನುವಂತಹ ಚಿಕಿತ್ಸಾ ಪದ್ಧತಿಯಿಂದ ಪಂಚಕರ್ಮ, ಆಹಾರ ಚಿಕಿತ್ಸೆ, ವ್ಯಾಯಾಮ, ಜೊತೆಗೆ ಆಯುರ್ವೇದಿಕ್ ಔಷಧಿ ಚಿಕಿತ್ಸೆ, ಅದರೊಂದಿಗೆ ಸಂಪೂರ್ಣವಾದಂಥ ಒಂದು ಸ್ಟ್ರಿಕ್ಟ್ ಮಾನಿಟರಿಂಗ್ ಹಾಗೂ ಒಂದು ಏನು ಇವತ್ತು ಮಾನಸಿಕ ಒತ್ತಡದ ಕಾರಣದಿಂದ ಅನೇಕರಿಗೆ ಅನೇಕ ರೋಗಗಳಾಗ್ತಾ ಇದೆಯೋ ಅದರ ಒಂದು ಕೌನ್ಸಿಲಿಂಗ್ ಕೂಡ ಇದರ ಅಂತರ್ಗತವಾಗಿ ಮಾಡಿ ಒಂದು ವ್ಯವಸ್ಥಿತವಾದಂತಹ ಸಂಪೂರ್ಣ ಚಿಕಿತ್ಸೆ ಅಂತ ಏನು ಹೇಳ್ತೀವಿ ನಾವು, ಅದಕ್ಕೆ three sixty degree treatment program ಅಂತ ಏನು ಹೇಳ್ತೀವೋ ಆ ಟ್ರೀಟ್ಮೆಂಟ್ ಅನ್ನ ಇಲ್ಲಿ ಕೊಡ್ಲಾಗತ್ತೆ. ಕೇವಲ ತೊಂಬತ್ತು ದಿನಗಳಲ್ಲಿ ಈ ರೋಗದಿಂದ ಮುಕ್ತಿಯನ್ನ ಕೊಡ್ಲಾಗತ್ತೆ ರೋಗಿಗೆ.
ಹ್ಮ್ ಓಕೆ ಡಾಕ್ಟರ್. ಡಾಕ್ಟರ್ ಈಗ ನೀವು ಮಾತಾಡ್ತಾ ಮೆನ್ಷನ್ ಮಾಡಿದ್ರಿ ಕಾಲಿನ ಊತ, ಎದೆ ನೋವು ಈ ರೀತಿ ಸಿಂಪ್ಟಮೆಟಿಕ್ ಇರ್ತಾರೆ ಕೆಲವರು ಅಂತ ಹೇಳಿ. ಆ ರೀತಿ ಸಿಂಪ್ಟಮೆಟಿಕ್ ಇರೋರು ಆ್ಯಂಡ್ ಕೆಲವರು ಡಾಕ್ಟರ್ ಹತ್ರ ಹೋಗಿರ್ತಾರೆ ಅಥವಾ ಅವರು ಹೋದ ಮೇಲೆ ಅವ್ರಿಗೆ ಸರ್ಜರಿ ಸಜೆಸ್ಟ್ ಮಾಡಿರ್ತಾರೆ, ಸರ್ಜರಿ ಸಜೆಸ್ಟ್ ಮಾಡಿ ಅವ್ರು ಮಾಡಿಸ್ಕೊಂಡಿರಲ್ಲ. ಇನ್ನೂ ಕೆಲವ್ರಿಗೆ ಸರ್ಜರಿ ಆಗಿರುತ್ತೆ. ಇದಾದ ಮೇಲೆ ಇಷ್ಟು ಸಿಂಪ್ಟಮ್ಯಾಟಿಕ್ ಇದ್ದು ಸರ್ಜರಿ ಸಜೆಸ್ಟ್ ಮಾಡಿರೋರು, ಸರ್ಜರಿ ಆಗಿರೋರು ಮಾಧವ ಭಾಗ್ನ ಚಿಕಿತ್ಸಾ ಲಾಭವನ್ನ ಯಾವ ರೀತಿ ಡಿಫ್ರೆಂಟ್ ಆಗಿ ಪಡ್ಕೋತಾರೆ ಅಂತ ಡಾಕ್ಟರ್?
ಹಂಡ್ರೆಡ್ ಪರ್ಸೆಂಟ್ ನೋಡಿ, ಯಾವಾಗ ನಾವು ಹೃದಯದ ಒಂದು ಕಾರ್ಯಕ್ಷಮತೆಯನ್ನ ಹೆಚ್ಚು ಮಾಡೋದು, ಹೃದಯದ ರಕ್ತ ಪೂರೈಕೆಯನ್ನ ಹೆಚ್ಚು ಮಾಡೋದು, ಈ ಒಂದು ಕೆಲಸ ಯಾವಾಗ ಸಂಪೂರ್ಣ ಹೃದಯ ಶುದ್ಧೀಕರಣ ಚಿಕಿತ್ಸೆಯ ಮೂಲಕವಾಗುತ್ತೋ ಆವಾಗ ನೀವು ಕೇವಲ ಲಕ್ಷಣಗಳು ಕಾಣಿಸ್ತಾ ಇದೆ, ನೀವು ಡಯಾಗ್ನೋಸ್ ಆಗ್ತಾ ಇದ್ದೀರಾ, ನಿಮಗೆ ಇಸ್ಚಿಮಿಕ್ ಹಾರ್ಟ್ ಡಿಸೀಸ್ ಇದೆಯೋ ಅಥವಾ ಕ್ರಾನಿಕ್ ಹಾರ್ಟ್ ಫೇಲ್ಯೂರ್ ಇದೆಯೋ, ಗ್ರೇಡ್ ಒನ್ ಗ್ರೇಡ್ ಟು ಯಾವುದಿದೆಯೋ ಅದರ ಪ್ರಕಾರ ಇಲ್ಲಿ ಟ್ರೀಟ್ಮೆಂಟ್ ಕೊಟ್ಟಾಗ ಅದರಿಂದ ನೀವು ಹೊರಗಡೆ ಬರ್ಬೋದು. ನಿಮಗೆ ಬ್ಲಾಕೇಜ್ ಆಗಿದೆ, ವೈದ್ಯರು ನಿಮಗೆ ಬೈಪಾಸ್ ಅಥವಾ ಎಂಜಿಯೋಪ್ಲಾಸ್ಟಿ ಹೇಳಿದ್ದಾರೆ. ಬೈಪಾಸ್ ಮತ್ತು ಎಂಜಿಯೋಪ್ಲಾಸ್ಟಿ ಇದೊಂದು ವ್ಯವಸ್ಥಿತವಾದಂಥ ಆಪರೇಷನಲ್ ಅಂದ್ರೆ ಸರ್ಜಿಕಲ್ ಪ್ರೊಸೀಜರ್ ಆದರೂ ಕೂಡ ಇದು ಟೆಂಪ್ರರಿ, ಅಂದ್ರೆ ಇದರ ಮೂಲ ಕಾರಣವನ್ನು ನಾವು ಟ್ರೀಟ್ ಮಾಡ್ತಾನೆ ಇಲ್ಲ. ಯಾವಾಗ ನಾವು ಪ್ಲಾಸ್ಟಿ ಮಾಡ್ತಾರೆ, ಪ್ಲಾಸ್ಟಿ ಮಾಡಿದ ಕೇವಲ ನಮ್ಮ ಒಂದು ಬ್ಲಾಕೇಜ್ ಏನಿದೆನೋ, ನಾನು ಆಗಲೇ ಪ್ಲಾಕ್ ಅಂತ ಹೇಳಿದ್ನು, ಆ ಪ್ಲಾಕನ್ನ ಆ ಒಂದು ರಕ್ತವಾಹಿನಿಯ ಒಂದು ಬದಿಗೆ ಒತ್ತಲಾಗುತ್ತೆ, ಆಮೇಲೆ ರಕ್ತ ಪೂರೈಕೆಯನ್ನು ಸರಿಯಾಗಿ ಮಾಡಲಾಗುತ್ತೆ. ಇದು ಅದರ ಜೊತೆಗೆ ಬೈಪಾಸ್ನಲ್ಲಿ ಕಂಪ್ಲೀಟ್ಲಿ ಬೈಪಾಸ್ ಮಾಡಲಾಗುತ್ತೆ. ಹಾಗಾದ್ರೆ ಬ್ಲಾಕೇಜ್ ಹೋಗುತ್ತಾ, ಬ್ಲಾಕೇಜ್ ತೆಗೆಯಲಾಗುತ್ತಾ? ಆಕ್ಚುಲಿ ಇಲ್ಲ. ಹಾಗಾಗಿ ಮುಂದೆ ಬ್ಲಾಕೇಜ್ ಆಗ್ಲಿಕ್ಕಿಲ್ವಾ, ಮುಂದೆ ಬರುವಂತಹ ಬ್ಲಾಕೇಜ್ ಅನ್ನು ನಾವು ಯಾವ ತರ ಟ್ರೀಟ್ ಮಾಡಬೇಕು, ಈ ಎಲ್ಲವನ್ನು ನಾವು ಏನೋ ಸರಿಯಾಗಿ ತಿಳ್ಕೋಬೇಕು ಅಥವಾ ಇದಕ್ಕೆ ಒಂದು ಸರಿಯಾದ ಚಿಕಿತ್ಸೆಯನ್ನು ಕೊಡಬೇಕು ಅಂದ್ರೆ ಅದರ ಮೂಲ ಕಾರಣಗಳಿಗೆ ನಾವು ಟ್ರೀಟ್ ಮಾಡಲೇಬೇಕು. ಬ್ಲಾಕೇಜ್ ಆಗದೇ ಇರುವಂಗೆ ಆದ ಬ್ಲಾಕೇಜ್ ಅನ್ನ ತೆಗಿಬೇಕು, ಮುಂದೆ ಬ್ಲಾಕೇಜ್ ಆಗದಂತೆ ನಾವು ನೋಡ್ಕೊಳ್ಬೇಕು. ಅದಕ್ಕಾಗಿ ಸಂಪೂರ್ಣ ಹೃದಯ ಶುದ್ಧೀಕರಣ ಚಿಕಿತ್ಸೆ, ಬ್ಲಾಕೇಜ್ ಮ್ಯಾನೇಜ್ಮೆಂಟ್ ಥೆರಪಿ, ಈ ಎಲ್ಲವೂ ಕೂಡ ಈ ನಮ್ಮ ಕ್ಲಿನಿಕ್ನಲ್ಲಿ ಅವೈಲೇಬಲ್ ಇದೆ.
ಡಾಕ್ಟರ್ ಕಾರ್ಯಕ್ರಮ ಮುಂದುವರಿಯುತ್ತೆ ಮತ್ತೊಂದು ಪುಟ್ಟ ವಿರಾಮದ ಬಳಿಕ.
Triple eight zero three double zero three double zero triple eight zero three double zero three double zero. Attica ಚಿನ್ನದ ಒಡವೆ ಮಾರಬೇಕೆ, ಅಧಿಕ ಬೆಲೆ ಸಿಕ್ಕಬೇಕೆ? Attica triple eight zero three double zero three double zero.
Attica Gold Company.
M R C L Silver Woods ರವರ ಹೊಸ ಕೆಂಗೇರಿ ವಿಸ್ತರಣೆಯಲ್ಲಿ ಬಿಎಂಆರ್ಡಿಎ ಹಾಗೂ ರೇರಾ ಅಪ್ರೂವ್ಡ್ ಸರಿಸಾಟಿ ಇಲ್ಲದ ಬೆಲೆಯಲ್ಲಿ ಪ್ರೀಮಿಯರ್ ಸೈಟ್ಗಳು. Pre launching on thirteenth fourteen fifteenth December two thousand twenty four. Ramohalli Mysuru ರಸ್ತೆ ಕೇವಲ ಮೂರ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಪರ್ ಸ್ಕ್ವೇರ್ ಫುಟ್.
ನೀವು ಹೇರ್ ಕಲರ್ ಮಾಡೋಕೆ ಯೋಚಿಸ್ತಿದ್ದೀರಾ? ಆದ್ರೆ ಇದು ಒಬ್ಬರ ಕೆಲಸ ಅಲ್ಲ ಅಂತ ಯೋಚಿಸ್ತಿದ್ದೀರಾ? ಮತ್ತೆ ಕಲರ್ ಮಾಡೋಕೆ ಟೈಮ್ ತಗೊಳುತ್ತೆ ಅಂತ ಚಿಂತೆನಾ? ಇಲ್ಲ ಹೇರ್ ಡ್ಯಾಮೇಜ್ ನ ಭಯನಾ? Not anymore. Introducing ದಾಸವಾಳ ಮತ್ತೆ ನೆಲ್ಲಿಕಾಯ Indica easy shampoo hair colour. No mess, no waiting. Shampoo ತರ ಬಳಸಿ ಕೇವಲ ಹತ್ತು ನಿಮಿಷದಲ್ಲಿ gorgeously coloured hair ready. Be always ready with Indica Easy.
ನಿಮ್ಮ ಆರ್ಥಿಕ ಬೆಳವಣಿಗೆಗೆ ಸುವರ್ಣಾವಕಾಶ. ರೋಹನ್ ಸಿಟಿಯ ಕಮರ್ಷಿಯಲ್ ಪ್ರಾಪರ್ಟಿಯಲ್ಲಿ ಇನ್ವೆಸ್ಟ್ ಮಾಡಿ. ಐವತ್ತು ಲಕ್ಷ ರೂಪಾಯಿಗಳ ಹೂಡಿಕೆ ಮಾಡಿದ್ರೆ ಪ್ರತಿ ತಿಂಗಳು ಮೂವತ್ತೆರಡು ಸಾವಿರ ರೂಪಾಯಿಗಳ ಆದಾಯ. ಎಪ್ಪತ್ತೈದು ಲಕ್ಷ ರೂಪಾಯಿಗಳ ಹೂಡಿಕೆಯೊಂದಿಗೆ ಪ್ರತಿ ತಿಂಗಳು ನಲವತ್ತೇಳು ಸಾವಿರ ರೂಪಾಯಿಗಳ ಆದಾಯ ಗಳಿಸೋದು ಗ್ಯಾರಂಟಿ. ಹೆಚ್ಚಿನ ಮಾಹಿತಿಗಾಗಿ ಕರೆ ಮಾಡಿ nine eight four five four nine zero one double zero.
ನಿಮ್ಮ ಸಂಭ್ರಮವನ್ನು ಬೆಳಗಿಸಲು Bhima Brilliance diamond jewellery festival ಇಲ್ಲಿದೆ.
ವಜ್ರದ ಮೇಲೆ ಪ್ರತಿ ಕ್ಯಾರೆಟ್ಗೆ ಫ್ಲಾಟ್ ರೂಪಾಯಿ ಏಳು ಸಾವಿರ ರಿಯಾಯಿತಿಯನ್ನು ಆನಂದಿಸಿ.
ಪ್ರತಿ ಕ್ಯಾರೆಟ್ನೊಂದಿಗೆ ಒಂದು ಗ್ರಾಂ ಚಿನ್ನದ ನಾಣ್ಯವನ್ನು ಉಚಿತವಾಗಿ ಪಡೆಯಿರಿ.
ಹಳೆಯ ವಜ್ರಾಭರಣಗಳ ವಿನಿಮಯ ಅಥವಾ ಚಿನ್ನಾಭರಣದ ಖರೀದಿಗಳೊಂದಿಗೆ ಹೆಚ್ಚುವರಿಯಾಗಿ ಮೇಕಿಂಗ್ ಶುಲ್ಕದ ಮೇಲೆ ಹತ್ತು ಪರ್ಸೆಂಟ್ ಉಳಿಸಿ.
ಕೊಡುಗೆಗಳು ಡಿಸೆಂಬರ್ ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಜನವರಿ ಐದು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಮಾನ್ಯವಾಗಿರುತ್ತವೆ. ಎಲ್ಲಾ ಭೀಮಾ ಶೋರೂಮ್ಗಳಲ್ಲಿ ಲಭ್ಯವಿದೆ.
ಷರತ್ತುಗಳು ಅನ್ವಯ.
ಶ್ರುತಿ, ಈಗ ಹೋಗಿ ಇಷ್ಟು ತಿಂತಾ ಇದ್ಯಾ?
ಅಮ್ಮ ಕುಕ್ ಮಾಡಿದ್ದಾರೆ ಮಿಸ್.
ಅದು ಫಾರ್ಚೂನ್ ಆಯಿಲ್ ನಲ್ಲಿ
ಲೈಟ್ ಆಗೇ ಇರುತ್ತೆ.
ಫಾರ್ಚೂನ್ ಸನ್ಫ್ಲವರ್ ಆಯಿಲ್, ಇದರಲ್ಲಿದೆ immunity boosting vitamins A, D ಮತ್ತು ಇ. Very very light.
ವಿರಾಮದ ಬಳಿಕ ಡಿಯರ್ ಡಾಕ್ಟರ್ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಡಾಕ್ಟರ್, ಈಗ ನೀವು ಆಲ್ರೆಡಿ ಹೇಳಿದ್ರಿ ಯಾವ ರೀತಿ ಅಂತಹ ರೋಗಿಗಳಿಗೆ, ಸಿಂಪ್ಟಮೆಟಿಕ್ ಇರೋರಿಗೆ ಅಥವಾ ಸರ್ಜರಿ ಸಜೆಸ್ಟ್ ಮಾಡಿರೋರಿಗೆ, ಸರ್ಜರಿ ಆಗಿರೋರಿಗೆ ಹೇಗೆ ಚಿಕಿತ್ಸಾ ವಿಧಾನ ಇರುತ್ತೆ ಅಂತ. ಸೊ ಈ ರೀತಿಯ ಪಂಚಕರ್ಮ ಚಿಕಿತ್ಸಾ ವಿಧಾನವನ್ನು ಅವ್ರು ಫಾಲೋ ಮಾಡಿದ್ರು, Ayurveda ಟ್ರೀಟ್ಮೆಂಟ್ ಮಾಧವ ಭಾಗ್ನಲ್ಲಿ ತಗೊಂಡ್ರು ಅಂತಂದ್ರೆ ಸರ್ಜರಿ ಸಜೆಸ್ಟ್ ಮಾಡಿರೋರು ಅಥವಾ ಪಾಸಿಬಿಲಿಟಿ ಇರೋರಿಗೆ ಹಾರ್ಟ್ ಸರ್ಜರಿಯನ್ನ ತಪ್ಪಿಸಬಹುದಾ? ಹೃದಯ ಸಂಬಂಧಿ ಸರ್ಜರಿ ಏನ್ ಹೇಳಿರ್ತಾರೆ ಅದು ತಪ್ಪಿಸಬಹುದಾ ಅಂತ?
ಡೆಫಿನೆಟ್ಲಿ ಅವರು ಈ ತರಹದ ಒಂದು ಸಮಸ್ಯೆಯಿಂದ ಬಳಲ್ತಾ ಇದ್ದರೆ ಸರ್ಜರಿನ ಅವಾಯ್ಡ್ ಮಾಡಬಹುದು. ಯಾವಾಗ Ayurveda ಪದ್ಧತಿಯಿಂದ ಸಂಪೂರ್ಣವಾದಂಥ ಚಿಕಿತ್ಸೆಯನ್ನು ಅವರು ಪಡಿತಾರೆ. ನಾನು ಆಗಲೇ ಹೇಳಿದಂತೆ ಸಂಪೂರ್ಣ ಹೃದಯ ಶುದ್ಧೀಕರಣ ಚಿಕಿತ್ಸೆಯನ್ನು ಪಡೆದಂತಹ ಅನೇಕ ರೋಗಿಗಳು ಇವತ್ತು ಈ ರೋಗದಿಂದ ಸಂಪೂರ್ಣವಾಗಿ ಮುಕ್ತರಾಗಿ ಒಂದು ವ್ಯವಸ್ಥಿತವಾದಂತಹ ನಾರ್ಮಲ್ ಆದಂತಹ ಆಯುಷ್ಯವನ್ನು ಬದುಕ್ತಾ ಇದ್ದಾರೆ.
ಹ್ಮ್
ಇದಕ್ಕೆ ಸಾಕ್ಷಿಯಾಗಿ ಅನೇಕ ರಿಸರ್ಚ್ ಪೇಪರ್ಸ್ ಇವತ್ತು ಪಬ್ಲಿಷ್ ಆಗಿದೆ. Madhavbaug ಕಡೆಯಿಂದ ಉತ್ತಮವಾದಂಥ ವ್ಯವಸ್ಥಿತವಾಗಿ ಹೇಳುವಂತಹ, ಅಂದರೆ ಕಂಪ್ಯಾರಿಟಿವ್ ಸ್ಟಡಿ ಅಂತಂತೀವಿ ನಾವು, ಅದು ಅಂಜಿಯೋಪ್ಲಾಸ್ಟಿ ಇರ್ಬೋದು, ಬೈಪಾಸ್ ಸರ್ಜರಿ ಇರ್ಬೋದು, ಅಥವಾ ಅಲೋಪತಿಕ್ನ ಕೆಲವೊಂದು ಔಷಧಿಗಳ ಜೊತೆಗೆ ಸಂಪೂರ್ಣ ಹೃದಯ ಶುದ್ಧೀಕರಣ ಚಿಕಿತ್ಸೆ, ಬ್ಲಾಕೇಜ್ ಮ್ಯಾನೇಜ್ಮೆಂಟ್ ಥೆರಪಿ ಯಾವ ತರಹ ಉತ್ತಮವಾಗಿ ಕೆಲಸ ಮಾಡುತ್ತೆ ಅನ್ನುವಂತಹ ಒಂದು ಕಂಪ್ಯಾರಿಟಿವ್ ಸ್ಟಡಿ ಇವತ್ತು ರಿಸರ್ಚ್ ಪೇಪರ್ಸ್ನಲ್ಲಿ ಪಬ್ಲಿಷ್ ಮಾಡಲಾಗಿದೆ. ಇದರ ಒಂದು ರಿಸರ್ಚ್ ಪೇಪರ್ಸ್ ಅನ್ನ ಅದೇ ಒಂದು ಪಬ್ಲಿಷ್ ಮಾಡಿದಂತಹ ಒಂದು ಬಾಡೀಸ್ ಇದೆ, ಆ ಬಾಡಿ ಅದನ್ನ ಕಂಪ್ಲೀಟ್ಲಿ ರೆಕಮೆಂಡ್ ಮಾಡಿದೆ. ಸೊ ಹಾಗಾಗಿ ಯಾವಾಗ ಈ ಒಂದು ಚಿಕಿತ್ಸೆ ಸಂಪೂರ್ಣವಾಗಿ ವೈಜ್ಞಾನಿಕವಾಗಿ ಸಿದ್ಧವಾದಂತಹ ಚಿಕಿತ್ಸೆ ಅಂತ ಅಂದಮೇಲೆ ಡೆಫಿನೆಟ್ಲಿ ನಾವು ಈ ಚಿಕಿತ್ಸೆಯ ಲಾಭವನ್ನು ಪಡೆದು ಈ ರೋಗದಿಂದ ಮುಕ್ತರಾಗೋದು ಸುಲಭ ಅಂತ ಮಾಡ್ಕೋಬಹುದು.
ಡಾಕ್ಟರ್, ಈಗ ಈ ರೀತಿ ಆಯುರ್ವೇದದ ಪದ್ಧತಿಯಿಂದ ಹಾರ್ಟ್ ಬ್ಲಾಕೇಜಸ್ ಅಥವಾ ಹೃದಯ ಸಂಬಂಧಿ ಸಮಸ್ಯೆಗಳನ್ನ ದೂರ ಮಾಡ್ಕೋಬಹುದು, ಹೋಗ್ಲಾಡಿಸ್ಕೋಬಹುದು, ಅದರಿಂದ ಹೊರಗೆ ಬರಬಹುದು ಅಂತ ಇದ್ದಾಗ ಸಾಮಾನ್ಯವಾಗಿ ಹಾರ್ಟ್ ಪೇಷಂಟ್ಸ್ ಯಾರಾದರೂ ಇದ್ರೆ ಒಂದು ಬಾರಿ ತಮ್ಮ ಡಾಕ್ಟರ್ನ, ಫ್ಯಾಮಿಲಿ ಡಾಕ್ಟರ್ ಆಗಿರಬಹುದು ಅಥವಾ ಅವ್ರು ಯಾರ ಹತ್ರ ಚಿಕಿತ್ಸೆ ತಗೋತಿರ್ತಾರೆ ಅವರ ಒಂದು ಸಜೆಷನ್ ಅನ್ನ ಕೇಳಕ್ ಹೋಗ್ತಾರೆ. ಆ ಸಂದರ್ಭದಲ್ಲಿ ಆ ಡಾಕ್ಟರ್ಸು Ayurveda ವರ್ಕ್ ಆಗಲ್ಲ ಅಥವಾ Ayurveda ಪದ್ಧತಿ ಬೇಡ ಅಂತ ಏನಾದರೂ ಹೇಳ್ತಾರೆ. ಇಂತಹ ಸಂದರ್ಭದಲ್ಲಿ ಆ ರೋಗಿಗಳ ಆತ್ಮಸ್ಥೈರ್ಯವನ್ನು ಹೆಚ್ಚಿಸೋಕೆ ಏನ್ ಮಾಡಬಹುದು ಡಾಕ್ಟರ್? ಮಾಧವ ಭಾಗ್ನಲ್ಲಿ ಅವರಿಗೆ ಆ ಕಾನ್ಫಿಡೆನ್ಸ್ ಅನ್ನ ಹೇಗೆ ನೀಡ್ತೀರಾ?
ಇವತ್ತು ಯಾವುದೇ ಒಂದು ಚಿಕಿತ್ಸೆ ಅದರ ವಿಶ್ವಾಸಾರ್ಹತೆಯನ್ನ ಗಳಿಸಬೇಕು ಅಂತಾದ್ರೆ ಎರಡು ಮಹತ್ವದ ಸಂಗತಿಗಳಿದೆ. ಅದು ಅಂದ್ರೆ ನಾನು ಆಗಲೇ ಹೇಳಿದಂತೆ ರಿಸರ್ಚ್ ಪೇಪರ್ಸ್, ಅಂದ್ರೆ ವೈಜ್ಞಾನಿಕವಾಗಿ ನಿಮ್ಮ ಚಿಕಿತ್ಸೆ ಸಿದ್ಧವಾಗಿದೆಯಾ, ವೈಜ್ಞಾನಿಕವಾಗಿ ಅದು ಪೂರಕವಾಗಿದೆಯಾ, ವೈಜ್ಞಾನಿಕವಾಗಿ ಅದು ಸಂಪೂರ್ಣವಾಗಿ ಆ ರೋಗಿಯ ರೋಗವನ್ನ ಸಂಪೂರ್ಣವಾಗಿ ಅವರ ಶರೀರದಿಂದ ಹೊರಗೆ ತೆಗಿಲಿಕ್ಕೆ ಸಕ್ಷಮವಾಗಿದೆಯಾ? ಇದು ಯಾವಾಗ ಆ ಒಂದು ಸೈಂಟಿಫಿಕ್ ಪ್ಲಾಟ್ಫಾರ್ಮ್ಸ್ ಮೇಲೆ ಸಿದ್ಧವಾಗುತ್ತೋ ಆವಾಗ ಡೆಫಿನೆಟ್ಲಿ ಆ ಚಿಕಿತ್ಸೆಗೆ ತನ್ನದೇ ಆದಂತಹ ಒಂದು ವೈಶಿಷ್ಟ್ಯ ಇದೆ. ಅದರ ಜೊತೆಗೆ ಈ ಚಿಕಿತ್ಸೆಯನ್ನು ಪಡೆದಂತಹ ಸಾವಿರಾರು ಲಕ್ಷಾಂತರ ರೋಗಿಗಳು ಇವತ್ತು ಸಮಾಜದಲ್ಲಿದ್ದಾರೆ. ಅವರ ಒಂದು ಟೆಸ್ಟಿಮೋನಿಯಲ್ಸ್ ಇವತ್ತು ನೀವು ಯೂಟ್ಯೂಬ್ನಲ್ಲಿ ನೋಡ್ಬೋದು, Madhavbaugನ ವೆಬ್ಸೈಟ್ನಲ್ಲಿ ನೋಡಬಹುದು. ಅನೇಕ ಸಾವಿರಾರು ರೋಗಿಗಳ ಇವತ್ತು ತಮ್ಮ ಸಮಸ್ಯೆ, ತಮ್ಮ ರೋಗ ಯಾವ ತರಹ ಅವರು ಆ ರೋಗದಿಂದ ಹೊರಗಡೆ ಬಂದರು, ಯಾವ ತರಹ ಚಿಕಿತ್ಸೆ ಅವರಿಗೆ ಲಾಭಕರವಾಯಿತು, ಇದರ ಬಗ್ಗೆ ಹೇಳಿದ್ದಾರೆ. ಸೊ ಡೆಫಿನೆಟ್ಲಿ ಯಾರಿಗೆ ಈ ಒಂದು ಚಿಕಿತ್ಸೆಯ ಬಗ್ಗೆ ಕುತೂಹಲ ಇದೆ, ಈ ಚಿಕಿತ್ಸೆಯ ಬಗ್ಗೆ ಮಾಹಿತಿ ಪಡಿಬೇಕಾಗಿದೆ, ಯಾವುದೇ ಒಂದು ಸಂದೇಹವಿಲ್ಲದೆ ನಮ್ಮನ್ನ ನೀವು ತಲುಪಿ ನಿಮಗೆ ಇದರ ಸಂಪೂರ್ಣ ಮಾಹಿತಿ ಕೊಡ್ತೇವೆ. ನಿರ್ಣಯ ನಿಮ್ಮದು, ಮುಂದೆ ಯಾವ ತರ ಇದನ್ನು ತಗೊಂಡು ಹೋಗೋದು ಅಂತ.
ಡಾಕ್ಟರ್, ಈಗ prevention is always better than cure ಅಂತ ಹೇಳ್ತಾರೆ. ಸೊ Madhavbaugನ ಚಿಕಿತ್ಸಾ ಪದ್ಧತಿ ಮುಖಾಂತರ ಈಗಾಗಲೇ ಹತ್ತು ಲಕ್ಷಕ್ಕೂ ಹೆಚ್ಚು ರೋಗಿಗಳು ತಮ್ಮ ಕಾಯಿಲೆಗಳಿಂದ ಗುಣಮುಖರಾಗಿ ವಾಪಸ್ ಹೊರಗಡೆ ಬಂದು ನಾರ್ಮಲ್ ಲೈಫ್ನ ಲೀಡ್ ಮಾಡ್ತಾ ಇದ್ದಾರೆ. ಹೀಗಿದ್ದಾಗ ಪ್ರಿವೆಂಟ್ ಮಾಡಬೇಕು ಅಂತ ಇದ್ದಾಗ ಯಾವ ರೀತಿಯ ಒಂದಷ್ಟು ಗೈಡೆನ್ಸ್ ಅನ್ನ, ಟಿಪ್ಸ್ ಅನ್ನ ನೀವು ವೀಕ್ಷಕರಿಗೆ ನೀಡ್ತೀರಾ ಡಾಕ್ಟರ್?
ನೋಡಿ, Madhavbaugನಲ್ಲಿ ಬಹಳ ಒಂದು ಉತ್ತಮವಾದಂತಹ ಒಂದು ಅಪ್ರೋಚ್ ಅಂತೀವಲ್ಲ ನಾವು, ವಿಷನ್ ಅಂತೀವಲ್ಲ, ಆ ವಿಷನ್ ಏನಪ್ಪಾ ಅಂದ್ರೆ ಕೇವಲ ಟ್ರೀಟ್ ಮಾಡೋದು. ರೋಗಿಗಳು ಯಾರು ಸಮಸ್ಯೆಗೆ ಒಳಗಾಗ್ತಾರೋ ಅವರಿಗೆ ಡೆಫಿನೆಟ್ಲಿ ಟ್ರೀಟ್ ಮಾಡಬೇಕು, ಅವರಿಗೆ ರೋಗದಿಂದ ಹೊರಗಡೆ ತರಬೇಕು, ರೋಗ ಮುಕ್ತರನ್ನಾಗಿ ಮಾಡಬೇಕು, ಇದಂತೂ ಇದ್ದದ್ದೇ ಇದೆ. ಬಟ್ ಯಾರು ರೋಗ ಆಗದೇ ಇರುವಂಗೆ ನೋಡ್ಕೋಬೇಕು, ಆ ತರಹ ಸಮಾಜದಲ್ಲಿ ಅರಿವು ಮೂಡಿಸುವಂತಹ ಕಾರ್ಯಕ್ರಮಗಳನ್ನು ಮಾಡೋದು ಸಾವಿರಾರು ಕಾರ್ಯಕ್ರಮಗಳನ್ನ ಇವತ್ತು ನಾವು ಮಾಡಿದ್ದೀವಿ ಜನರಲ್ಲಿ ಈ ರೋಗದ ಬಗ್ಗೆ ಮಾಹಿತಿ ಕೊಡಲು. ಅದರ ಜೊತೆ ಜೊತೆಗೆ ಇವತ್ತು ಈ ರೋಗದ ಒಂದು ಡಯಾಗ್ನೋಸ್ಟಿಕ್ ಪ್ರೊಸೀಜರ್ಸ್ ಏನಿದೆನೋ, ಈ ರೋಗದನ್ನು ಡಯಾಗ್ನೋಸ್ ಮಾಡಬೇಕು, ಇದು ನನಗೆ ಇದೆಯೋ ಇಲ್ವೋ, ಏನು ಸಮಸ್ಯೆ ಇದೆ, ಈ ಸಮಸ್ಯೆ ಇದ್ರೆ ಅದರ ತೀವ್ರತೆ ಎಷ್ಟಿದೆ, ಇದನ್ನು ಗೊತ್ತು ಮಾಡ್ಕೋಬೇಕು ಅಂತಾದ್ರೆ ಅದಕ್ಕೆ ಸಂಬಂಧಪಟ್ಟಂತಹ ಇನ್ವೆಸ್ಟಿಗೇಷನ್ಸ್ ಇವತ್ತು ಮಾಡಿಸ್ಬೇಕಾಗತ್ತೆ. ಬಟ್ ಇವತ್ತು ಎಷ್ಟೋ ಜನ ಇನ್ವೆಸ್ಟಿಗೇಷನ್ ಮಾಡಿಸಿದ್ರೆ ಎಲ್ಲಿ ಏನು ಗೊತ್ತಾಗುತ್ತೋ, ಏನು ಸಮಸ್ಯೆ ಆಗುತ್ತೋ ಅಂತ ಹೇಳಿ ಅದನ್ನು ಮಾಡಿಸೋದೇ ಇಲ್ಲ. ಅದು ಇನ್ನೊಂದು ಕಾರಣ ಇದೆ. ಎಷ್ಟೋ ಜನ ಇವತ್ತು ದುಡ್ಡಿನ ಒಂದು ಕಾರಣದಿಂದ ಆ ಇನ್ವೆಸ್ಟಿಗೇಷನ್ ಕಾಸ್ಟ್ಲಿ ಇದೆ, ಇದಕ್ಕೆ ಅಫೋರ್ಡೆಬಲ್ ಇಲ್ಲ, ಈ ತರ ಕಾರಣದಿಂದ ಎಷ್ಟೋ ಜನ ಹೋಗೋದೇ ಇಲ್ಲ. ಹಾಗಾಗಿ Madhavbaug ಇವತ್ತು ಹೃದಯ ಸಂಗಿನಿ ಅನ್ನುವಂತಹ ಒಂದು ಉತ್ತಮವಾದಂತಹ ಒಂದು ಇನ್ವೆಸ್ಟಿಗೇಷನಲ್ ಪ್ರೊಸೀಜರ್ಸ್ಗೆ ಸಹಾಯವಾಗಲಿಕ್ಕೆ ಬಹಳ ಕಮ್ಮಿ ದರದಲ್ಲಿ ಸ್ಟ್ರೆಸ್ ಟೆಸ್ಟ್ ಅನ್ನ ಮಾಡುವಂತಹ ವ್ಯವಸ್ಥೆಯನ್ನ ಮಾಡಿದೆ. ಸೊ ಹಾಗಾಗಿ ಯಾರಿಗೆ ಈ ಸಮಸ್ಯೆಗಳಿದೆ, ಯಾರಿಗೆ ಸಿಂಪ್ಟಮ್ಸ್ ಕಾಣ್ತಾ ಇದೆ, ಯಾರಿಗೆ ಡಯಾಬಿಟೀಸ್, ಬಿ ಪಿ ಈ ತರಹದ ಸಮಸ್ಯೆಗಳಿದೆ, ಈ ಎಲ್ಲರೂ ಕೂಡ ನೀವು ನಿಮ್ಮ ಹೃದಯ ಸರಿಯಾಗಿ ಕೆಲಸ ಮಾಡ್ತಾ ಇದೆಯೋ ಇಲ್ವೋ ಇದನ್ನ ಗುರ್ತು ಮಾಡ್ಕೋಬೇಕಾದ್ರೆ ಡೆಫಿನೆಟ್ಲಿ ಈ ಒಂದು ಹೃದಯ ಸಂಗಿನಿ ಒಂದು ಏನು ಮಿಷನ್ ಇದೆನೋ ಇದರ ಲಾಭ ಪಡೆದು ಕ್ಲಿನಿಕ್ನಲ್ಲಿ ಹೋಗಿ ನೀವು ನಿಮ್ಮ ಸ್ಟ್ರೆಸ್ ಟೆಸ್ಟ್ ಅನ್ನ ಮಾಡಿಸಿ ಹೃದಯದ ಕಾರ್ಯಕ್ಷಮತೆಯನ್ನು ಗುರುತು ಮಾಡ್ಕೊಳ್ಳಿ.
ಹೃದಯದ ಒಂದು ಕಾರ್ಯಕ್ಷಮತೆ ನಾರ್ಮಲ್ ಆಗಿದ್ರೆ ಆಲ್ the best, ಚೆನ್ನಾಗಿ ಅದನ್ನ ಮೇಂಟೈನ್ ಮಾಡಿ, ಡಾಕ್ಟರಿಂದ ಸಲಹೆ ಪಡೆಯಿರಿ, ಯಾವ ತರಹ ಮುಂದೆ ಡಯಟು ಎಕ್ಸರ್ಸೈಸ್ ಯಾವ ತರ ಮಾಡಬೇಕಂತೇಳಿ. ಅಥವಾ ಅಲ್ಲಿ ಏನಾದರೂ ಸಮಸ್ಯೆ ಇದ್ರೆ ಅದಕ್ಕೆ ಅವಶ್ಯಕ ಇರುವಂತ ಚಿಕಿತ್ಸೆಯನ್ನು ಪಡೆದು ಅದರಿಂದ ಹೊರಗಡೆ ಬನ್ನಿ.
ಓಕೆ ಡಾಕ್ಟರ್, ಇವತ್ತಿನ ಕಾರ್ಯಕ್ರಮದಲ್ಲಿ ಹೃದ್ರೋಗಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿ ಮಾಧವ ಭಾಗ್ನಲ್ಲಿ Ayurveda ದ ಪದ್ಧತಿಯ ಮುಖಾಂತರ ಚಿಕಿತ್ಸೆಯನ್ನ ಪಡ್ಕೋಬಹುದು, ಆ ಅವರ ಒಂದು ರೋಗದಿಂದ ಹೊರಬರಬಹುದು ಅನ್ನೋದನ್ನ ತಿಳಿಸ್ಕೊಟ್ರಿ. Thank you so much for joining us today.
Thank you.
ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಡಿಯರ್ ಡಾಕ್ಟರ್ ಕಾರ್ಯಕ್ರಮ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಏಷ್ಯಾನೆಟ್ ಸುವರ್ಣ ನ್ಯೂಸ್.